ಆತ್ಮೀಯರೇ, ನಮಸ್ಕಾರ. ನಾನು ಹೂವಾ ಶ್ರೀಪ್ರಕಾಶ್, ಅದೃಶ್ಯ ಬೇರುಗಳು ಕೋ ಕಾದಂಬರಿಯ ಲೇಖಕರಲ್ಲಿ ಒಬ್ಬ. ಇದನ್ನು ನಾವು ಏಳು ಜನ ಸೇರಿ ರಚಿಸಿದ್ದೇವೆ. ಶ್ರೀಮತಿಯರಾದ ಎಲ್ ಗಿರಿಜಾರಾಜ್, ಉಷಾರಾಣಿ, ಗಾಯತ್ರಿ ಮೂರ್ತಿ, ಸಿಂಧು ಹರಿತಸ್ ಹಾಗೂ ಶ್ರೀಯುತ ರಘುರಾಮ್ ಎನ್ ವಿ, ಶಂಕರ್ರಾವ್ ಹಾಗೂ ನಾನು. ಕೋ ಕಾದಂಬರಿ Kannada Sahitya ಕ್ಷೇತ್ರದಲ್ಲಿ ಈಗಾಗಲೇ ಕೆಲವು ಇದೆಯಾದರೂ ಕೂಡ ಇದು ವಿರಳ ಅಂತಲೇ ಹೇಳ್ಬೋದು. ಆದ್ದರಿಂದ ಇದೊಂದು ವಿನೂತನ ಪ್ರಯತ್ನ ಅನ್ನೋದರಲ್ಲಿ ತಪ್ಪಿಲ್ಲ. ಪುಸ್ತಕವನ್ನೇನೋ ಬರೆಯಬಹುದು, ಆದರೆ ಅದನ್ನು ಪ್ರಕಾಶಿಸುವವರು ಬೇಕಲ್ಲ. ನಮ್ಮ ಸುದೈವಕ್ಕೆ ಶ್ರೀಮತಿ Asha Raghu ಅವರು ತಮ್ಮ ಉಪಾಸನಾ ಬುಕ್ಸ್ ಸಂಸ್ಥೆಯ ಮುಖಾಂತರ ಈ ಕೃತಿಯನ್ನು ಬಿಡುಗಡೆ ಮಾಡಲಿಕ್ಕೆ ಒಪ್ಪಿರುವುದು ನಮಗೆ ಬಹಳ ಸಂತೋಷ ತಂದಿದೆ. ಅವರಿಗೆ ನಾವು ಋಣಿಗಳು. ನಮ್ಮ ಈ ಕೋ ಕಾದಂಬರಿಯಲ್ಲಿ ನಾವು ವಿಭಿನ್ನವಾದ, ಈಗಿನ ದಿನಗಳಲ್ಲಿ ಬಹಳ ಪ್ರಸ್ತುತವಾದಂತಹ ಒಂದು ವಿಷಯವನ್ನು ತೆಗೆದುಕೊಂಡಿದ್ದೇವೆ. ಅದು I V F ವಿಷಯ. ಜೊತೆ ಜೊತೆಗೆ ಹುಟ್ಟು ಮತ್ತು ವಂಶಾವಳಿಯ ಬಗ್ಗೆ ಅತೀವವಾದ ಹೆಮ್ಮೆ, ಅಹಮಿಕೆಯ ನಶ್ವರತೆಯನ್ನು ಕೂಡ ನಾವು ಕೃತಿಯಲ್ಲಿ ಬಿಂಬಿಸಿದ್ದೇವೆ. ಸುಂದರವೂ ಸರಳವೂ ಆದ ಪ್ರೇಮಕಥೆಯೂ ಇದೆ. ಸಾಧನೆಯ ಛಲಹೊತ್ತ ಪಾತ್ರಗಳಿವೆ, ಮಿಡಿಯುವ ಹೃದಯಗಳಿವೆ, ಗ್ರಾಮೀಣ ಪರಿಸರದಲ್ಲಿ ಅರಳುವಂತಹ ಪಾತ್ರಗಳೂ ಇವೆ. ಹೀಗೆ ಈ ಕೃತಿಯಲ್ಲಿ ವಿಭಿನ್ನವಾದ ಪಾತ್ರಗಳನ್ನು ನಾವು ಏಳು ಜನ ಸೇರಿ ಕಟ್ಟಿಕೊಟ್ಟಿದ್ದೇವೆ ಮತ್ತು ಕಥೆಯನ್ನು ಒಬ್ಬರಿಂದ ನಂತರ ಒಬ್ಬರು ಎಲ್ಲಿಯೂ ಹಳಿತಪ್ಪಿ ಹೋಗದ ಹಾಗೆ ಮುಂದುವರಿಸಿದ್ದೇವೆ. ಆದ್ದರಿಂದ ಈ ಒಂದು ವಿಶಿಷ್ಟವಾದ ಕೃತಿಯನ್ನು ತಾವೆಲ್ಲರೂ ಓದಿ ಪ್ರೋತ್ಸಾಹಿಸಬೇಕು ಅಂತ ನಮ್ಮ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ಕೊಂಡು ಓದಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದ. ನಿಮ್ಮ ಹೂವಾ ಶ್ರೀಪ್ರಕಾಶ್.